ಮನೆ ಹೊಸದು, ಅಲ್ಲಿನ ರೀತಿ ನೀತಿಗಳು, ಇರೋ ರೀತಿಗಳು ಹೊಸದು, ರೂಲ್ಸ್ಗಳು ಹೊಸದು, ಜೊತೆನಲ್ಲಿ ಇದೊಂದು ಬೇರೆ ಬೇಡಿ, ಅದನ್ನೆಲ್ಲ ತಿಳ್ಕೊಳ್ಳೋಷ್ಟಲ್ಲೇ ಹೆಚ್ಚು ಕಡಿಮೆ ಒಂದ್ ವಾರ ಕಡ ಕಳ್ದೋಯ್ತು. ಇದ್ರ ಜೊತೆ ಜೊತೆಗೆ ಒಂಟಿಗಳಿಗೆ ಅರಸ ಅರಸಿ ಅನ್ನೋ ಒಂದು ಪಟ್ಟ ಸಿಗುತ್ತೆ, ಏನ್ ಬೇಕಾದ್ರೂ ಮಾಡಿಸ್ಕೋಬಹುದು, ನೀವೇನು ಮಾಡೋ ಹಾಗಿಲ್ಲ ಅನ್ನೋ ಪವರ್ ಸಿಗುತ್ತೆ. ಜಂಟಿಗಳಾಗಿ ಸೇವಕರಾಗಿ ನಮ್ಗೆ ಆ ಪವರು ಇಲ್ಲ, ಆ ಪಟ್ಟನೂ ಇಲ್ಲ. ಪಟ್ಟ ಇತ್ತು ಸೇವಕರು ಅಂತ. ನಾವು ಇಡೀ ಒಂದ್ ವಾರ ಮಾಡಿದ್ದು ನಿಷ್ಠೆಯಿಂದ ಸೇವೆ, ಲಿಟ್ರಲಿ ಸೇವಕರಾಗಿ ಅಲ್ಲಿದ್ವಿ. ಅಲ್ಲಿ ಮಂಜು ಭಾಷಿಣಿ ಏನು, ಮಂಜು ಭಾಷಿಣಿಯ ನಿಲುವೇನು, ಅದನ್ನೆಲ್ಲ ತೋರಿಸ್ಕೊಳ್ಳೋ ಜಾಗ ಸಿಗ್ಲಿಲ್ಲ. ಅದು ನಾನ್ ಯಾರನ್ನೂ ಬ್ಲೇಮ್ ಮಾಡ್ತಿರೋದು ಅಂತಲ್ಲ, ಬಟ್ ಅದ್ರ ಹೊಡೆತ ಡೈರೆಕ್ಟ್ ಆಗಿ ನಮ್ಮ ಮೇಲೆ ಬಿತ್ತು. ಒಂದ್ ವಾರ ಅದಾಯ್ತು. ಒಂದ್ ವಾರ ಆದ್ಮೇಲೆ ಒಂದು ಗಲಾಟೆ ಆಗತ್ತೆ, ದಂಗೆ ಆಗತ್ತೆ, ಸೇವಕಿಯಾಗಿ ಅದು ಮಂಜು ಭಾಷಿಣಿಯ ತಲೆ ಮೇಲೆ ಬರುತ್ತೆ, ಮಂಜು ಭಾಷಿಣಿ ಎದ್ ನಿಲ್ತಾಳೆ, ಅದು ನಾನ್ ಮಾಡಿದ್ದಲ್ಲ ಅಂತ. ಆ ಎರಡನೇ ವಾರದಲ್ಲಿ ಜನಗಳು ಏನೋ ಒಂದ್ ಸ್ವಲ್ಪ ಕಂಡ್ರು. ಆ ಅದ್ ಅದ್ರದ ನಿರೂಪಣೆ ನನ್ಗೆ ಆ ಮನೆಯಿಂದ ಹೊರಗಡೆ ಬಂದ್ಮೇಲೆ ಆಯ್ತು. ಜನಗಳು ಎಷ್ಟು ಇಷ್ಟಪಟ್ಟಿದ್ದಾರೆ, ಆ ರೂಪವನ್ನು ಕೂಡ ಇಷ್ಟಪಟ್ಟಿದ್ದಾರೆ.